T B dam ಈ ಗೇಟ್ ಏನು ಮುರಿದು ಹೋಗಿದೆಯಲ್ಲ, ಅದನ್ನು ಅಳವಡಿಕೆ ಮಾಡೋದಕ್ಕೆ ಶತ ಪ್ರಯತ್ನ ಅಂತೂ ನಡೀತಾ ಇದೆ. ಅದರ ಕಸರತ್ತಂತೂ ಜೋರಾಗಿ ನಡೀತಾ ಇದೆ. ಬಟ್ ಈಗ ಬರ್ತಾ ಇರುವಂಥ ಮಾಹಿತಿ, ಕೆಲಸ ಕಾರ್ಯಗಳು ಈಗಲೂ ಕೂಡ ನಡೀತಾ ಇದೆ ಅನ್ನೋದು. So T B dam crest gate ಅಳವಡಿಕೆಯ ಕಸರತ್ತು ಜೋರಾಗಿ ನಡೀತಾ ಇದೆ. ಮತ್ತೆರಡು ಎಲಿಮೆಂಟ್ಗಳ ಆಗಮನ ಆಗಿದೆ. ಜಿಂದಾಲಿಂದ ಈಗ ಎಲಿಮೆಂಟ್ಗಳನ್ನು ತರಿಸಲಾಗಿದೆ. ರಾತ್ರಿ ಇಡೀ ಅಳವಡಿಕೆಯ ಕಾರ್ಯ ನಡೆಯುವಂತಹ ಸಾಧ್ಯತೆ ಇದೆ. ಈಗಲೂ ಕೂಡ ಕೆಲಸ ಕಾರ್ಯ ನಡೀತಾ ಇದೆ. ಬೆಳಗ್ಗೆ ಕೊಪ್ಪಳದ ಹಮೀದ್ ಇಂಜಿನಿಯರಿಂಗ್ ವರ್ಕ್ ಇಂದ ಎರಡು ಎಲಿಮೆಂಟ್ಗಳನ್ನು ತರಿಸಲಾಗಿತ್ತು. ಈಗ ಮತ್ತೆರಡು ಎಲಿಮೆಂಟ್ಗಳನ್ನು ತರಿಸಲಾಗಿದೆ. ನಿನ್ನೆ ಜಿಂದಾಲಿಂದ ಸ್ಟಾಪ್ ಲಾಗ್ ಅನ್ನು ತರಿಸಲಾಗಿತ್ತು. ಒಟ್ಟು ನಾಲ್ಕು ಎಲಿಮೆಂಟ್ಗಳು ಈಗ ಬಂದಿವೆ. ಒಂದು ಸ್ಟಾಪ್ ಲಾಗ್ ಈಗ ತುಂಗಭದ್ರಾ ಜಲಾಶಯಕ್ಕೆ ಬಂದಿರುವಂಥದ್ದು. ರಾತ್ರಿ ಇಡೀ ಈ ಕೆಲಸ ಕಾರ್ಯಗಳು ನಡೆಯುತ್ತೆ ಅನ್ನುವಂಥ ಸಾಧ್ಯತೆ ಇದೆ. ಆಗಲಿ, ಆದಷ್ಟು ಬೇಗ ಕೆಲಸ ಕಾರ್ಯಗಳು ಆಗಬೇಕು. ಯಾಕಂದರೆ ನೀರು ಪೋಲಾಗ್ತಾ ಇದೆ, ಅದನ್ನು ತಡೆ ಹಿಡಿಯುವಂಥ ಕೆಲಸ ಆಗಬೇಕು, ಅದನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಸೊ ಹಂಗಾಗಿ ಕೆಲಸ ಕಾರ್ಯಗಳು ಈಗಲೂ ಕೂಡ ನಡೀತಾ ಇರುವಂಥದ್ದು. ಆದಷ್ಟು ಬೇಗ ಈ ಕೆಲಸ ಕಾರ್ಯಗಳು ಮುಗಿಲಿ ಅನ್ನೋದು. ಯಾಕಂದರೆ ಈಗ ಸದ್ಯಕ್ಕಂತೂ ಏನು ಸಮಸ್ಯೆ ಇಲ್ಲ ರೈತರಿಗೆ. ಈಗ ಮೊದಲ ಬೆಳೆಗೆ ಏನು ಸಮಸ್ಯೆ ಆಗೋದಿಲ್ಲ, ಬಟ್ ಎರಡನೇ ಬೆಳೆ ಬರುತ್ತಲ್ಲ, ಆವಾಗ ಸಮಸ್ಯೆ ಆಗ್ಬೋದು ಅಂತೇಳಿ. ಈಗ ಏನು ಮಳೆ ಬರ್ತಿದೆಯಲ್ಲ, ಅದು ಹಾಗೆ ಮುಂದುವರಲಿ ಅನ್ನೋದು ನಮ್ಮೆಲ್ಲರ ಹಾರೈಕೆ. ಆದಷ್ಟು ಬೇಗ ಈ ಒಂದು ಗೇಟ್ ಅಳವಡಿಕೆ ಆಗಬೇಕಾಗತ್ತದೆ. ಆ ಕೆಲಸ ಕೂಡ ನಡೀತಾ ಇದೆ. ಅಲ್ಲಿ ಕಳೆದ ಎರಡು ದಿನಗಳಿಂದ ನಿರಂತರವಾಗಿ ಕೆಲಸ ಕಾರ್ಯಗಳು ನಡೀತಾ ಇದೆ. ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಇರುತ್ತೆ. ಆ ಸಮಸ್ಯೆಯ ನಡುವೆಯೂ ಕೂಡ ಈಗ ಕೆಲಸ ನಡೀತಾ ಇರುವಂಥದ್ದು. ಟಿ ಬಿ ಡ್ಯಾಮ್ ಗೇಟ್ಗೆ ಈ ಸ್ಟಾಪ್ ಲಾಗ್ಗೆ ಅಳವಡಿಕೆಯ ಕಾರ್ಯ ಆರಂಭ ಆಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಸಚಿವ ಶಿವರಾಜ ತಂಗಡಗಿಯಿಂದ ಗೇಟ್ಗೆ ಪೂಜೆಯನ್ನು ಮಾಡಿದ್ದಾರೆ. ಸೊ ಕೆಲವೇ ಕ್ಷಣಗಳಲ್ಲಿ ಮೊದಲ ಗೇಟ್ ಇಳಿಸುವಂತ ಪ್ರಯತ್ನ ಕೂಡ ಆಗತ್ತೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಐತಿಹಾಸಿಕ ಕ್ಷಣಕ್ಕೆ ಈ ದಿನ ಸಾಕ್ಷಿ ಆಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಸಮಸ್ಯೆ ಇದೆ, ಮಳೆ ಬೇರೆ ಇದೆ, ಮಳೆಯ ನಡುವೆಯೂ ಕೂಡ ಕೆಲಸ ಕಾರ್ಯಗಳು ಅಲ್ಲಿ ಭರದಿಂದ ಸಾಗ್ತಾ ಇವೆ. ಯಾಕಂದ್ರೆ ನಡಿಲೇಬೇಕು ಕೆಲಸ ಕಾರ್ಯಗಳು. ಎಲ್ಲ ನೀರನ್ನ ಖಾಲಿ ಮಾಡಿ ಅದನ್ನ ಅಳವಡಿಕೆ ಮಾಡೋಕ್ಕಂತೂ ಆಗೋದಿಲ್ಲ. ಇಲ್ಲಾಂದ್ರೆ ಎಲ್ಲ ನೀರು ಖಾಲಿ ಆಗ್ಬಿಡುತ್ತೆ, ಅದು ವೇಸ್ಟ್ ಆಗ್ಬಿಡುತ್ತೆ. ಹಂಗಾಗಿ ಆ ನೀರಲ್ಲೂ ಕೂಡ ಎಷ್ಟು ಸಾಧ್ಯ ಆಗತ್ತೋ ಶತ ಪ್ರಯತ್ನ ಮೀಡಿಯಾ ಪ್ರಯತ್ನವನ್ನ ಮೀರಿ ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಈಗ ಬರ್ತಾ ಇರುವಂತಹ ಮಾಹಿತಿ, ಟಿ ಬಿ ಡ್ಯಾಮ್ ಗೇಟ್ನ ಈ ಸ್ಟಾಪ್ ಲಾಗೆ ಅಳವಡಿಕೆಯ ಕಾರ್ಯ ಆರಂಭ ಆಗಿದೆ ಅಂತೇಳಿ ಬಹುಶಃ ಇಡೀ ರಾತ್ರಿ ಕೆಲಸ ನಡೆಯುವಂಥ ಸಾಧ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಇವತ್ತಿನ ದಿನ ಐತಿಹಾಸಿಕ ಕ್ಷಣ ಆಗುವಂತ ಸಾಧ್ಯತೆ ಇದೆಯಾ? ಇಡೀ ನೈಟ್ ಕೆಲಸ ಆಗತ್ತಾ?
ಹೇಮಂತ್, ನಿಜಕ್ಕೂ ಕೂಡ ಬೆಳಗ್ಗೆಯಿಂದನೂ ಕೂಡ ತಂತ್ರಜ್ಞರು ಬಹಳ ಹರಸಾಹಸ ಪಡ್ತಾ ಇದ್ರು.
ಆ, ಬೆಳಿಗ್ಗೆ ಎಂಟು ಗಂಟೆಯಿಂದಲೂ ಕೂಡ ಕಾರ್ಯವನ್ನು ಕೈಗೆತ್ತಿಕೊಂಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಆ ಗೇಟ್ ಅನ್ನು ಅಳವಡಿಸುವ ಭರದಲ್ಲಿ ಕೆಲವೊಂದು ತಾಂತ್ರಿಕ ತೊಡಕುಗಳು ಕೂಡ ಎದುರಾಗಿರ್ತಕ್ಕಂಥದ್ದು. ಹಾಗಾಗಿ ಸಂಜೆ ಏಳು ಗಂಟೆ ನಂತರ ಒಂದಿಷ್ಟು ಒಳ್ಳೆ ಬೆಳವಣಿಗೆಗಳು ಕೂಡ ನಡೆದಿರ್ತಕ್ಕಂಥದ್ದು. ಏನು ಅಂತ ಹೇಳಿದ್ರೆ, ಈಗ ಮೊದಲನೇ ಹಂತದ ಕ್ರಸ್ಟ್ ಗೇಟ್ ಎಲಿಮೆಂಟ್ ಇಳಿಸುವಂತ ಕಾರ್ಯಕ್ಕೆ ಕನ್ನಯ್ಯ ಅಂಡ್ ಟೀಮ್ ರೆಡಿ ಆಗಿರ್ತಕ್ಕಂಥದ್ದು. ಇದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ. ಹಾಗಾಗಿ ಇವತ್ತೇ ಮೊದಲನೇ ಗೇಟ್ ಇಳಿಸ್ಬಿಟ್ರೆ ಯಾವುದೇ ರೀತಿಯಾದಂತ ತೊಂದರೆ ಆಗದೇನೆ ಈಸಿಯಾಗಿ ಇನ್ನೆರಡು ಗೇಟ್ಗಳನ್ನ ಅಳವಡಿಸತಕ್ಕಂಥದ್ದು ಕೂಡ ಆ ಸಿದ್ಧವಾಗುತ್ತೆ. ಹಾಗಾಗಿ ಇದೊಂಥರ ಚಾಲೆಂಜಿಂಗ್ ಜಾಬ್ ಅಂತಾನೆ ಹೇಳ್ಬೋದು ಕನ್ನಯ್ಯ ಅಂಡ್ ಟೀಮ್ಗೆ. ಇದು ಒಂದನೇ ಗೇಟ್ ಅನ್ನ ಒಂದ್ ವೇಳೆ ಏನಾದ್ರೂ ಅಳವಡಿಸ್ಬಿಟ್ರೆ ಇರ್ತಕ್ಕಂಥ ಎರಡು ಗೇಟ್ಗಳನ್ನು ಕೂಡ ಈಸಿಯಾಗಿ ಅಳ ಅಳವಡಿಸ್ಬೋದು ಅನ್ನುವಂಥದ್ದು ಕೂಡ ಡ್ಯಾಮ್ ತಜ್ಞರಾದಂತ ಕನ್ನಯ್ಯ ನಾಯ್ಡು ಅವರ ಲೆಕ್ಕಾಚಾರ. ಈ ಲೆಕ್ಕಾಚಾರ ಏನಾದ್ರೂ ಫಲ ಕೊಟ್ರೆ ಖಂಡಿತ ಇನ್ನುಳಿದಿರ್ತಕ್ಕಂಥ ಎಲಿಮೆಂಟ್ಗಳನ್ನ, ಅಂದ್ರೆ ಕ್ರಸ್ಟ್ ಗೇಟ್ ಎಲಿಮೆಂಟ್ಗಳನ್ನ ಈಸಿಯಾಗಿ ಇಳಿಸ್ತಕ್ಕಂಥ ಒಂದು ಲೆಕ್ಕಾಚಾರ ಇದೆ. ಹಾಗಾಗಿ ಸಂಜೆ ಏಳು ಗಂಟೆಯ ನಂತರ ಈ ಒಂದು ಕಾರ್ಯಗಳು ಕೂಡ ಕೈಗೆತ್ತಿಕೊಂಡಿದ್ದಾರೆ. ಇದೊಂಥರ ಅದೃಷ್ಟ ಪರೀಕ್ಷೆಗೆ ಇಳಿದಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಹರಿಯುವ ನೀರಿನಲ್ಲಿ ಬಲಿಷ್ಠ ಸ್ಟಾಪ್ಲಾಗ್ಗಳನ್ನ ಇಳಿಸ್ತಕ್ಕಂಥದ್ದು ಅದು ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ನಿಜಕ್ಕೂ ಕೂಡ ಇದೊಂಥರ ಚಾಲೆಂಜಿಂಗ್ ಕೆಲಸ ಅಂತಾನೆ ಹೇಳ್ಬೋದು ಹೇಮಂತ್. ಒಂದು ವೇಳೆ ಇನ್ನು ಕೆಲವೇ ಗಂಟೆಗಳಲ್ಲಿ ಈ ಕಾರ್ಯ ಕೂಡ ಸಕ್ಸಸ್ ಆಗುತ್ತೆ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಅದ್ ನೋಡ್ಬೇಕಾಗುತ್ತೆ. ಮೊದಲನೇ ಗೇಟ್ ಏನಾದ್ರೂ ಇಳಿಸಿದ್ರೆ ನಿಜಕ್ಕೂ ಕೂಡ it is a successful journey ಅಂತಾನೆ ಹೇಳ್ಬೋದು. ತದನಂತರ ಇನ್ನೂ ಒಂದು ಮೂರರಿಂದ ನಾಲ್ಕು ಕ್ರೆಸ್ಟ್ ಗೇಟ್ ಎಲಿಮೆಂಟ್ಗಳಿದ್ದಾವೆ, ಅವು ಕೂಡ ಈಸಿಯಾಗಿ ಒಂದರ ಮೇಲೊಂದರಂತೆ ಅದನ್ನ ಇಳಿಸ್ತಕ್ಕಂತ ಕೆಲಸ ಕೂಡ ನಡೆಯುತ್ತೆ. ಇದೇನಾದ್ರೂ ಸಕ್ಸಸ್ ಆಯ್ತು ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಕನ್ನಯ್ಯ ನಾಯ್ಡು ಅವರ ಈ ಕಳೆದ ಒಂದು ವಾರದ ಪರಿಶ್ರಮ ಕೂಡ ಫಲ ಕೊಟ್ಟಂಗೆ ಅಂತಾನೆ ಹೇಳ್ಬೋದು Hemanth.
Yes, okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ನೋಡಿ, ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿ ಆಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಕಳೆದ ಎರಡು ದಿನಗಳಿಂದ ಕಸರತ್ತು ಪ್ರಯತ್ನ ಅಂತೂ ಜೋರಾಗಿ ನಡೀತಾ ಇದೆ. ಬಟ್ ಈಗ ಸಿಗ್ತಾ ಇರುವಂತಹ ಮಾಹಿತಿ, ಕೆಲಸ ಕಾರ್ಯಗಳು ಆರಂಭ ಆಗಿವೆ. ಟಿ ಬಿ ಡ್ಯಾಮ್ ಗೇಟ್ಗೆ ಸ್ಟಾಪ್ ಲಾಗ್ ಅಳವಡಿಕೆ ಕಾರ್ಯ ಆರಂಭ ಆಗಿದೆ. ಶಿವರಾಜ ತಂಗಡಗಿ ಅವರು ಕೂಡ ಪೂಜೆಯನ್ನ ಮಾಡಿದ್ದಾರೆ. ಬಹುಶಃ ಎಲ್ಲರ ಪ್ರಾರ್ಥನೆ ಈ ಗೇಟ್ ಯಶಸ್ವಿ ಆಗಿ ಇಳಿಯಲಿ ಅನ್ನುವಂಥ ಪ್ರಾರ್ಥನೆ ಅಲ್ಲಿರುವಂಥ ಜನ ಮಾಡ್ತಿದ್ದಾರೆ. ನಾವು ನೀವೆಲ್ಲರೂ ಕೂಡ ಮಾಡೋಣ. ಯಾಕೆ ಅಂತಂದ್ರೆ ರೈತರ ಹಿತರಕ್ಷಣೆಗಾಗಿ ಆದಷ್ಟು ಬೇಗ ಈ ಕೆಲಸ ಕಾರ್ಯಗಳು ಆಗಬೇಕಾಗತ್ತೆ. ಕಾತುರದಿಂದ ಕಾಯ್ತಾ ಇರುವಂಥ ಜನರ ಎದೆಯಲ್ಲಿ ಸಹಜವಾಗಿ ಢವಢವ ಶುರು ಆಗಿರುತ್ತೆ. ಒಂದು ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ನೀರಿನಲ್ಲೂ ಕೂಡ ಈ ಒಂದು ಗೇಟನ್ನು ಇಳಿಸುವಂಥ ಪ್ರಯತ್ನ ಆಗಬೇಕಾಗತ್ತೆ. ಅದು ಯಶಸ್ವಿ ಆಗಲಿ ಅನ್ನೋದು ನಮ್ಮೆಲ್ಲರ ಹಾರೈಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.